ನಮಸ್ಕಾರ ಸ್ನೇಹಿತರೆ, ಆದೇಶ ಸಂಧಿ. ಇದುವರೆಗೆ ಸ್ವರದ ಮುಂದೆ ಸ್ವರ ಬಂದರೆ ಲೋಪಸಂಧಿಯು ಆಗಮ ಸಂಧಿ ಆಗುವ ವಿಚಾರದ ಬಗ್ಗೆ ನಾವು ನೋಡಿದ್ವಿ. ಸ್ವರದ ಮುಂದೆ ಸ್ವರ ಬಂದರೆ ಲೋಪ ಆಗುತ್ತೆ ಅಥವಾ ಆಗಮ ಆಗುತ್ತೆ ಅಂತ ಹೇಳಿಬಿಟ್ಟು. ಅದೇ ರೀತಿ ಸ್ವರದ ಮುಂದೆ ವ್ಯಂಜನ ಬಂದಾಗ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದಾಗ ಏನೇನು ಕಾರ್ಯ ನಡೆಯೋದು ಅನ್ನೋದನ್ನು ತಿಳಿಯೋಣ. ವ್ಯಂಜನಾಕ್ಷರಗಳು ಅಂತಂದರೆ ಕ ಇಂದ ಳವರೆಗೂ, ಸ್ವರಗಳು ಅಂದರೆ ಆ ಇಂದ ಔವರೆಗೂ. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರುವುದೇ ಆದೇಶವೆನಿಸುವುದು. ಅಂದರೆ ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಹೋಗಿ ಇನ್ನೊಂದು ಹೊಸ ಅಕ್ಷರ ಬಂದಲ್ಲಿಗೆ ಸೇರಿಕೊಳ್ಳುತ್ತೆ. ಹಾಗಾದರೆ ಎಲ್ಲೆಲ್ಲಿ ಈ ಆದೇಶ ಆಗೋದು, ಯಾವ ಅಕ್ಷರಕ್ಕೆ ಯಾವ ಅಕ್ಷರ ಆದೇಶವಾಗಿ ಬರುತ್ತೆ ಅನ್ನೋದನ್ನು ನಾವು ವಿವರವಾಗಿ ತಿಳಿಯೋಣ. ಒಂದು ಅಕ್ಷರ ಬಿಟ್ಟೋಗಿ ಇನ್ನೊಂದು ಅಕ್ಷರ ಬೇರೆ ಹೊಸ ಅಕ್ಷರ ಬಂದಲ್ಲಿ ಸೇರಿಕೊಳ್ಳುತ್ತೆ, ಅದನ್ನು ನಾವು ಆದೇಶ ಸಂಧಿ ಅಂತ ಹೇಳಿಬಿಟ್ಟು ಕರಿತೀವಿ. ಅಂದರೆ ಸಮಾಸ ಬರುತ್ತೆ ಮುಂದೆ, ಸಂಧಿ ಹೇಗೋ ಹಾಗೆ ಸಮಾಸ ಬರುತ್ತೆ ಕನ್ನಡ ವ್ಯಾಕರಣದಲ್ಲಿ. ಸಮಾಸದಲ್ಲಿ ಉತ್ತರ ಪದದ ಆದಿಯಲ್ಲಿ ಕ ತ ಪಗಳಿಗೆ ವ್ಯಂಜನಗಳಿಗೆ ಗ ದ ಬಗಳು ವ್ಯಂಜನಗಳು ಆದೇಶವಾಗಿ ಬರುತ್ತೆ. ಕ ತ ಪಗಳಿಗೆ ಗ ದ ಬಗಳು. ಉದಾಹರಣೆಗೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಹೀಗೆ ಉತ್ತರ ಪದದ ಕ ತ ಪಗಳಿಗೆ ಗ ದ ಬಗಳು ಬಂದಿದೆ. ಪೂರ್ವ ಪದದಲ್ಲಿ ಸ್ವರ ಅಥವಾ ವ್ಯಂಜನವಿದ್ದು, ಪೂರ್ವ ಪದ ಅಂದರೆ ಮೊದಲನೇ ಪದ, ಪ್ಲಸ್ಗಿಂತ ಮೊದಲಿರುತ್ತಲ್ಲ ಅದು. ಉತ್ತರ ಪದದ ಆದಿಯಲ್ಲಿರುವ ಕ ತ ಪಗಳನ್ನು ಕೆಡಿಸಿ ಕ್ರಮವಾಗಿ ಗ ದ ಬಗಳು ಆದೇಶವಾಗಿ ಬರುತ್ತೆ. ಉತ್ತರ ಪದ ಅಂದರೆ ಪ್ಲಸ್ ಆದಮೇಲೆ ಬರುತ್ತಲ್ಲ ಆ ಪದ. ಇದನ್ನು ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಉದಾಹರಣೆ ನೋಡಿ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. Thank you.